ನಮಸ್ಕಾರ. ಕಲ್ಲಪ್ಪಣ್ಣ ಅವನ ಮಕ್ಕಳಿಗೆ ಬೈಯಾಕತ್ತಿದ್ದ. ಬೈತಾ ಬೈತಾ ನನ್ಗೆ ಹೇಳ್ದಾನೆ, ಏನ್ ಬೇಜವಾಬ್ದಾರಿ ಮಕ್ಕಳು ಹುಟ್ಟ್ಯಾವಪ್ಪ ನಮ್ಗ, ನನ್ನ ಹಣೆ ಬರನೇ ಸುದ್ದಿಲ್ಲ ಅನ್ನೋ ಮಾತು ಹೇಳಕತ್ತಿದ್ದ. ನಾನು ಅಂದೆ, ಕಲ್ಲಪ್ಪಣ್ಣ, ಕಲ್ಲಪ್ಪಣ್ಣ, ನಿನ್ನ ವಿಚಾರಕ್ಕೂ ಈಗಿನ ಮಂದಿ ವಿಚಾರಕ್ಕೂ ಸ್ವಲ್ಪ ವ್ಯತ್ಯಾಸ ಆಗ್ತದ, ಸ್ವಲ್ಪ ಸಮಾಧಾನದಿಂದ ತಿಳಿಸಿ ಕೇಳ್ತಾರ, ಅವ್ರ ಮಾತನ್ನು ಕೇಳೋಣ, ಅವ್ರಿಗೆ ಸ್ವಲ್ಪ ಭರವಸೆ ಹುಡ್ತದ ನಿನ್ನ ಮ್ಯಾಲ. ನೀ ಹೇಳಿದ ಅವ್ರು ಕೇಳ್ತಾರ, ಅವ್ರು ಹೇಳಿದ್ ನೀನ್ ಕೇಳಬೇಕು, ಅಂದ್ರ ಹೊಂದಾಣಿಕೆ ಆಗ್ತದ ಅಂತ ನಾ ಅಂದೆ. ಕಲ್ಲಪ್ಪಣ್ಣ ಅಂದ್ರ, ಎಲ್ಲೋ ತಮ್ಮ, ಇವ್ರಿಗೆ ಜವಾಬ್ದಾರಿ ಅನ್ನೋದೇ ಗೊತ್ತಿಲ್ಲ ಅನ್ನೋ ಮಾತು ಕಲ್ಲಪ್ಪಣ್ಣ. ಕಲ್ಲಪ್ಪಣ್ಣ ಹುಡುಗರಿಗೆ ಬೈದ, ಸಿಟ್ಟಿತ್ತು, ಕಡಿಮೆ ಆಯ್ತು. ಒಂದೆರಡು ತಾಸು ಬಿಟ್ಟು ಮತ್ತೆ ಸಿಕ್ಕ, ಹಂಗೆ ಮಾತಾಡ್ಕೊಂತ ಕುಂತಿದ್ದೆವು. ಆತನಿಗೆ ಆತನ ಮಕ್ಕಳ ಚಿಂತೆಯನ್ನೇ ಮನಸ್ಸಿನಲ್ಲಿ ಕೊರಿತಾ ಇತ್ತು. ಆತ ಹೇಳ್ದ, ಯಾವ ಮನೆಯ ಮಕ್ಕಳಿಗೆ ಜವಾಬ್ದಾರಿ ಇರ್ತದ ಆ ಮನಿ ಬೆಳೀತದ, ಯಾವ ಮನೆಯ ಮಕ್ಕಳಿಗೆ ಜವಾಬ್ದಾರಿ ಇರೋದಿಲ್ಲ ಆ ಮನಿ ನಾಶ ಆತದ ನೋಡಪ್ಪ. ನಮ್ಮ ಹುಡುಗರು ಈ ಸದ್ದ ಬೇಜವಾಬ್ದಾರಿಯಾಗಿ ಸಕತ್ತವ, ಏನ್ ಮಾಡ್ಬೇಕು ತಿಳಿಯಲಾಗ್ಯದ ಅನ್ನೋ ಮಾತು ಕಲ್ಲಪ್ಪನ. ಒಂದು ನಾಲ್ಕಾರು ಸಮಾಧಾನದ ಮಾತುಗಳನ್ನು ಕೂಡ ನಾನು ಹೇಳಿದೆ. ಹೇಳಿ ಮತ್ತೆ ಅದು ಇದು ಮಾತಾಡಿದೆವು. ನಾನು ಬಂದೆ. ಬರ್ಬೇಕಿದ್ರೆ ನನ್ನ ಮನಸ್ಸಿನಲ್ಲಿ ವಿಚಾರಗಳು ಓಡ್ತಾ ಇದ್ವು. ಮಕ್ಕಳ ಬೆಳವಣಿಗೆಯಲ್ಲಿ ಕೂಡ ನಮ್ಮ ಪಾತ್ರ ಬಹಳ ಮುಖ್ಯ ಅದ. ಅವರು ಚಿಕ್ಕವರಿದ್ದಾಗ ಒಂದೊಂದೊಂದೊಂದು ಜವಾಬ್ದಾರಿಗಳನ್ನ ನಾವು ಕೊಡ್ತಾ ಹೋದಿವಿ ಅಂತಂದ್ರೆ ಆ ಜವಾಬ್ದಾರಿಗಳನ್ನ ಅವರು ನಿರ್ವಹಿಸ್ತಾ ಸಾಕ್ತಾರ, ಮುಂದೆ ಅವರು ಜವಾಬ್ದಾರಿಗಳನ್ನ ಹೊತ್ಕೊಳ್ತಾರ, ಜವಾಬ್ದಾರಿ ವ್ಯಕ್ತಿಗಳಾಗ್ತಾರ. ಬಾಲ್ಯದಲ್ಲೇ ನಾವು ಅತಿಯಾದ ಮುದ್ದಿನಿಂದ ಯಾವ ಹೊಣೆಗಾರಿಕೆಯನ್ನು ಅವ್ರಿಗೆ ಹೊರಿಸೋದಿಲ್ಲ, ಯಾವ ಜವಾಬ್ದಾರಿನೂ ಕೊಡೋದಿಲ್ಲ. ಅತಿಯಾದ ಮುದ್ದು ಮಾಡಿ ಬೆಳೆಸ್ಬಿಡ್ತೀವಿ, ಅವರನ್ನ ಮಾತು ಕೇಳಾರ್ದಂಗೆ ಮಾಡಿದವ್ರು ನಾವೇ ಆಗ್ತೀವಿ. ಪೂರ್ತಿ ದೊಡ್ಡವರಾದ ನಂತರ ಅವಾಗ ನಾವು ಚಿಂತೆ ಮಾಡಕ್ ಶುರು ಮಾಡ್ತೀವಿ.
ಅಲ್ಲಿ ತಪ್ಪಿದ್ದು ಅಲ್ಲಿ ಅದ, ತಿದ್ದಕ್ಕೆ ಇಲ್ಲಿ ನೋಡ್ತೀವಿ, ಹೆಂಗ್ ಸಾಧ್ಯ ಆಯ್ತು? ಗಿಡವಾಗಿ ಬಕ್ಕದು ಮರವಾಗಿ ಬಗ್ಗೀತೆ ಅಂತೇಳಿ ಹಂಗ ಅದು ಸಾಧ್ಯತೆ. ಅದ ರೆಂಬೆ ಕೊಂಬೆಗಳನ್ನ ನಾವು ಸರಿಯಾಗಿ ಹೆಂಗ್ ಬಗ್ಗಿಸ್ತೀವಿ ಹಂಗ್ ಬೆಳಿತಾವ, ಸೀದಾ ಹೋಗ್ತಾವ. ಪೂರ್ತಿ ಮರ ಆಗಿ ಬೆಳೆದ ನಂತರ ಅದನ್ನು ಬಾಗ್ಸೋಕೋದ್ರೆ ಮುರಿದು ಹೋಗ್ತದ ಹೊರತು ಅದು ಬಾಗೋದಿಲ್ಲ. ಮಕ್ಕಳ ಬೆಳವಣಿಗೆ ಕೂಡ ಹಾಗೇನೆ. ಮಕ್ಕಳನ್ನ ಮುದ್ದಿಸ್ಬೇಕು, ಇಲ್ಲ ಅಂತಲ್ಲ. ಆದರೆ ಮುದ್ದಿಸುವ ಸಂದರ್ಭದಲ್ಲಿ ಒಂದು ಎಚ್ಚರಿಕೆ ಇರಬೇಕು. ಆ ಮಗುವಿಗೆ ಒಂದು ಜವಾಬ್ದಾರಿಯನ್ನ ನಾವು ಸಣ್ಣ ಪುಟ್ಟ ಜವಾಬ್ದಾರಿಗಳನ್ನ ನೀಡ್ತಾ ಸಾಗ್ಬೇಕು. ಕುಟುಂಬದ ಒಂದು ಭಾಗವಾಗಿ ಪರಿಗಣಿಸಬೇಕು. ಕುಟುಂಬದ ಕೆಲವೊಂದು ಕೆಲಸ ಕಾರ್ಯಗಳನ್ನ ಮಗುವಿಗೂ ಕೂಡ ವಹಿಸ್ಬೇಕು. ಅದು ತಪ್ಪು ಮಾಡ್ಲಿಕ್ಕೆ, ಕೆಲಸ ತಪ್ಪು ಮಾಡ್ತಾ ಮಾಡ್ತಾನೆ ಕೆಲಸ ಮಾಡೋಕ್ ಕಲಿತದ ಮಗು. ನಾವು ಮಾರ್ಗದರ್ಶನ ಮಾಡ್ಬೇಕು. ಅದು ಬಿಟ್ಟು ನಮ್ಮ ಮಗು ಹೈರಾಣ ಆಗ್ತದಪ್ಪ ಅಂತೇಳಿ ನಾವು ಯಾವುದೇ ಕೆಲಸ ಹಚ್ಚೋದಿಲ್ಲ, ಯಾವುದೇ ಜವಾಬ್ದಾರಿಗಳನ್ನು ಕೊಡೋದಿಲ್ಲ. ಬಹಳ ಮುದ್ದು ಮಾಡಿ ಬಳಸ್ತೀವಿ, ಅಪರೂಪದಂಗೆ ಬೆಳೆಸ್ತೀವಿ. ಬೆಳೆಸಿದ ನಂತರ ಮುಂದೆ ಮಗು ದೊಡ್ಡದಾದ ನಂತರ ಮನೆಗೆ ಆಸರಾಗಿ ನಿಲ್ಲುವಂಥ ಸಂದರ್ಭದಲ್ಲಿ ಯಾವ ಜವಾಬ್ದಾರಿಗಳು ತಗೋದಿಲ್ಲ ಆತ. ಯಾಕಂದ್ರೆ ಆತ ಬೆಳೆದ್ ಬಂದ ರೀತಿನೇ ಬೇರೆ ಇರ್ತದ, ಇಲ್ಲಿ ಬದುಕು ಮಾಡೋ ರೀತಿನೇ ಬೇರೆ ಆಗಿಬಿಡ್ತದ. ಹಂಗಾಗಿ ತಾಳಮೇಳ ತಪ್ಪಿ ಹೋಗ್ತದ. ತಪ್ಪಿದ್ಕಾಗಿ ಜೀವನದ ತಾಳನು ತಪ್ಪಿ ಹೋಗ್ತದ. ಮಗುವಿನ ಜೀವನದ ತಾಳ ತಪ್ಪಿಸಿದವ್ರು ನಾನೇ ಬಾಲ್ಯದಲ್ಲಿ. ಮಗುವಿಗೆ ಉಣ್ಣುವುದು ತಿನ್ನುವುದರಲ್ಲಿ ನಾವು ಬಹಳಷ್ಟು ಕಾಳಜಿ ಮಾಡೋಣ, ಪ್ರೀತಿ ತೋರ್ಸೋಣ. ಆದರೆ ಮಗು ಕೆಲಸ ಮಾಡೋದು ಸಂದರ್ಭ ಬಂತು ಅಂದ್ರೆ ನಿಷ್ಠುರವಾಗಿ ಆ ಕೆಲಸಗಳನ್ನ ಆ ಮಗುವಿನಿಂದ ಮಾಡಿಸ್ಬೇಕು. ಅಂದ್ರೆ ಮಗುವಿನಲ್ಲಿ ಆತ್ಮವಿಶ್ವಾಸ ಹೆಚ್ಚಿಗೆ ಹಾಕೋದು, ಜವಾಬ್ದಾರಿಗಳನ್ನ ಸ್ವೀಕರಿಸುವ ಮನೋಭಾವ ಉಂಟಾಗ್ತದೆ. ಏನ್ ಸಮಸ್ಯೆಗಳು ಅವನ ಮಗುವು ಕೂಡ ಅರ್ಥ ಮಾಡ್ಕೊಳ್ತದ. ಒಂದು ಕೆಲಸವನ್ನ ಮಾಡ್ಬೇಕಾದ್ರೆ ಅಲ್ಲಿ ಅನೇಕ ಸಮಸ್ಯೆಗಳು ಬರ್ತಾವ ಅನ್ನೋದು ಮಗುವಿನ ಗಮನಕ್ಕೆ ಬರ್ತದ. ಅದನ್ನು ಬಗೆಹರಿಸ್ಕೊಂಡೇ ನಾನು ಈ ಕೆಲಸ ಮುಗಿಸ್ಬೇಕು ಅನ್ನೋ ಭಾವನೆನೂ ಕೂಡ ಅದಕ್ಕೆ ಬರ್ತದ. ಅವಾಗ ಮಗು ಸಿದ್ಧವಾಗ್ತದೆ, ಮನಸ್ಸನ್ನು ಕೂಡ ಸಿದ್ಧ ಮಾಡ್ಬೇಕು. ಮುಂದೆ ಯಾವುದೇ ಕೆಲಸ ಇದ್ರೂ ಕೂಡ ಅಲ್ಲಿ ಸಮಸ್ಯೆ ಇರ್ತಾವ, ಅದನ್ನು ಬಗೆಹರಿಸ್ಕೊಂಡು ಆ ಕೆಲಸದಲ್ಲಿ ನಾನು ಯಶಸ್ಸನ್ನ ಕಾಣಬೇಕು ಅನ್ನೋ ಛಲ ಮಗುವಿನಲ್ಲಿ ಗೊತ್ತು.
ಆ ಕಾರಣಕ್ಕಾಗಿ ಮಗು ಚಿಕ್ಕವರಿದ್ದಾಗ ನಾವು ಜವಾಬ್ದಾರಿಗಳನ್ನು ಕೊಡ್ತಾ ಹೋಗ್ಬೇಕು. ಬೆಳಿಗ್ಗೆ ಏಳ್ಬೇಕಿದ್ರ ವ್ಯಕ್ತಿ ಹೆಂಗ್ ಏಳ್ಬೇಕಂದ್ರ, ಏಳಲು 1000 ಬಾರಿ ಯೋಚನೆ ಮಾಡಂದ್ರ ಆತನಿಗೆ ಯಾವ ಜವಾಬ್ದಾರಿಗಳು ಇಲ್ಲ ಅಂತ ಅರ್ಥ, ಬೇಜವಾಬ್ದಾರಿ ಮನುಷ್ಯ ಅಂತ ಅರ್ಥ. ನಿದ್ದೆಯಲ್ಲಿಯೂ ಕೂಡ ಎಚ್ಚರದಿಂದಂದ್ರ ಅವನಿಗೆ ಜವಾಬ್ದಾರಿ ಆದಂತ ಅರ್ಥ. ಜವಾಬ್ದಾರಿ ಇಲ್ಲದವರು ಬೆಳಗ್ಗೆ ಏಳಲು 1000 ಬಾರಿ ಯೋಚಿಸುತ್ತಾರೆ. ಜವಾಬ್ದಾರಿ ಇದ್ದವರು ನಿದ್ರೆಯಲ್ಲಿಯೂ ಕೂಡ ಎಚ್ಚರವಾಗಿರುತ್ತಾರೆ. ನಿದ್ರೆಯಲ್ಲಿಯೂ ಎಚ್ಚರವಾಗಿರುವಂಥ ವ್ಯಕ್ತಿಗಳು ಸಾಲಿನಲ್ಲಿ ನಮ್ಮ ಮಕ್ಕಳು ನಿಲ್ಲಬೇಕು. ಬೇಜವಾಬ್ದಾರಿಗಳ ವ್ಯಕ್ತಿಗಳ ಸಾಲಿನಲ್ಲಿ ನಮ್ಮ ಮಕ್ಕಳು ನಿಲ್ಲಬಾರ್ದು. ಆ ಕಾರಣಕ್ಕಾಗಿ ಅವರಿಗೆ ಬಾಲ್ಯಕಾಲದಲ್ಲಿ ಸಣ್ಣ ಪುಟ್ಟ ಕೆಲಸಗಳ, ಮನೆಯ ಕೆಲಸಗಳನ್ನು ನಿರ್ವಹಿಸುವ ಜವಾಬ್ದಾರಿ ಕೊಡಬೇಕು ನಾವು. ತಪ್ಪು ಮಾಡಿದಾಗ ಬೈಯದೆ ಮಾರ್ಗದರ್ಶನ ಮಾಡಿ ಅವರಿಂದ ಆ ಕೆಲಸವನ್ನ ಪೂರ್ಣಗೊಳಿಸ್ಬೇಕು. ಒಂದ್ ಸಾರಿ ತಪ್ಪಾಗ್ತದೆ, ಎರಡನೇ ಸಾರಿ ತಪ್ಪಾಗ್ತದೆ, ಮೂರನೇ ಸಾರಿ ಆಗೋದಿಲ್ಲ. ಮಗು ಮತ್ತೆ ಸರಿ ಮಾಡಕ್ ಕಲೀತದ. ಈ ರೀತಿಯಾಗಿ ಅವರಿಗೆ ಮನೆಯ ಒಂದೊಂದೇ ಕೆಲಸಗಳನ್ನ ನಾವು ಬಾಯಿ ಆಗ್ತಾ ಹೋಗುವಂತೆ ಮಾಡಬೇಕು. ಸಣ್ಣ ಸಣ್ಣ ಪುಟ್ಟ ಪುಟ್ಟ ಕೆಲಸಗಳನ್ನು ಕೊಡಬೇಕು ಅವ್ರಿಗೆ. ಅವರ ಶಕ್ತಿ ಸಾಮರ್ಥ್ಯಕ್ಕೆ ಅನುಗುಣವಾಗಿ, ಅವರ ಮನಸ್ಸಿನ ಸ್ಥಿತಿಗತಿಗೆ ಅನುಗುಣವಾಗಿ ಒಂದಿಷ್ಟು ಜವಾಬ್ದಾರಿಗಳನ್ನು ಅವ್ರು ಬಯಸೋದನ್ನ ನಾವು ಕಲಿಬೇಕು. ಇಲ್ಲಾಂದ್ರೆ ಲಾಸ್ಟಿಗೆ ಕಲ್ಲಪ್ಪನ ಗೊರಕೊಂತ ಕುಂದಿರ್ಬೇಕು. ಧನ್ಯವಾದಗಳು.